ಶರಣು ಶರಣಾರ್ಥಿಗಳು. ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವೂ ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ತಮಗೆ ಇಷ್ಟವಾದಲ್ಲಿ ನನ್ನ ಸಂಚಿಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಒಂದು ಹೋಟೆಲ್ ಮುಂದೆ ಹೀಗೆ ಒಂದು ಬೋರ್ಡ್ ಬರೆದಿತ್ತು, ಇಲ್ಲಿ ಎಲ್ಲವೂ ಉಚಿತ, ಆದರೆ ಊಟವಾದ ಮೇಲೆ ಸ್ವಲ್ಪ ವಾಂತಿ ಮತ್ತು ಭೇದಿ ಆಗಬಹುದು ಎಂದು ಬರೆದಿತ್ತು. ಆದ್ದರಿಂದ ಆ ಹೋಟೆಲ್ಗೆ ಯಾರೂ ತಿನ್ನೋದಕ್ಕೆ ಬರಲಿಲ್ಲ. ಮತ್ತು ಹೀಗೆಯೇ ಒಂದು ಬಸ್ಸಿನ ಮುಂದೆ ಒಂದು ಬೋರ್ಡ್ ಬರೆದಿತ್ತು, ಇಲ್ಲಿ ಪ್ರಯಾಣದ ದರವನ್ನು ಉಚಿತವಾಗಿದೆ, ಎಲ್ಲಿ ಬೇಕಾದರೂ ಹೋಗಬಹುದು, ಯಾವುದೇ ಟಿಕೆಟ್ ಇಲ್ಲ ಅಂತ. ಆದರೆ ಆಗಾಗ ಈ ಬಸ್ಸಿಗೆ ಬ್ರೇಕ್ ಫೇಲ್ಯೂರ್ ಆಗ್ತಾ ಇರುತ್ತೆ ಅಷ್ಟೇ ಎಂದು ಬರೆದಿತ್ತು. ಆದ್ದರಿಂದ ಪ್ರಯಾಣಿಕರಾರು ಆ ಬಸ್ಸಿಗೆ ಏರೇ ಇರಲಿಲ್ಲ. ಅದೇ ರೀತಿ ಒಂದು ಮೆಡಿಕಲ್ ಶಾಪಿನ ಮುಂದೆ ಒಂದು ಬೋರ್ಡ್ ಬರೆದಿತ್ತು, ಇಲ್ಲಿ ಎಲ್ಲ ರೋಗಗಳಿಗೆ ಉಚಿತ ಚಿಕಿತ್ಸೆ ಮತ್ತು ಔಷಧಿ ನೀಡಲಾಗುತ್ತದೆ, ಆದರೆ ನಿಮ್ಮ ಪ್ರಾಣಕ್ಕೆ ನಾವು ಜವಾಬ್ದಾರವಲ್ಲ ಎಂದು ಬರೆದಿತ್ತು. ಆದ್ದರಿಂದ ಕಡು ಬಡವನಾದರೂ ಸಹ ಆ ಮೆಡಿಕಲ್ ಶಾಪಿಗೆ ಹೋಗುತ್ತಿರಲಿಲ್ಲ. ಆದರೆ ಒಂದು ವೈನ್ ಶಾಪಿನ ಮುಂದೆ ಒಂದು ಬೋರ್ಡ್ ಬರೆದಿತ್ತು, ಸರಾಯಿಯ ಸಹವಾಸ ಹೆಂಡತಿಯ ಮಕ್ಕಳ ವನವಾಸ, ಕುಡಿತದಿಂದ ಪ್ರಾಣಕ್ಕೆ ಹಾನಿಕಾರ, alcohol dangerous to the health ಅಂತ ಬೋರ್ಡ್ ಬರೆದಿತ್ತು. ಆದರೆ ಇಡೀ ದೇಶದಲ್ಲಿ ಎಲ್ಲ ವೈನ್ ಶಾಪಿಗೆ ಮುಂದೆ ಬಹಳ ದೊಡ್ಡ ಸಾಲು ಸಾಲಾಗಿ ಸರಾಯಿ ಕೊಂಡುಕೊಳ್ಳುತ್ತಾರೆ. ಒಂದು ದಿನಕ್ಕೆ ಎಂಟುನೂರು ಕೋಟಿಗೆ ಮೀರಿ ಸರಾಯಿಯ ವ್ಯಾಪಾರ ವಹಿವಾಟು ಆಗುತ್ತದೆ. ಇದೇ ನಮ್ಮ ದೇಶದ ನಿಜವಾದ ಜನರ ಪರಿಸ್ಥಿತಿ. ಅಂಥ ಕರ್ಣವಿಲ್ಲದ ವ್ಯಕ್ತಿಯ ಮುಂದೆ ಅಂತರಾಳದ ನೋವನ್ನು ಹಂಚಿಸಿಕೊಳ್ಳುವುದು ಅಂಧನ ಕೈಯಲ್ಲಿ ಕನ್ನಡಿಯ ಕೊಟ್ಟಂತೆ. ಜೀವನದಲ್ಲಿ ಒಬ್ಬರು ಬೆನ್ನು ತಟ್ಟೋರು, ಇನ್ನೊಬ್ಬರು ಬೆನ್ನು ಹಿಂದೆ ಮಾತನಾಡೋರು, ಒಬ್ಬರು ಮೆಚ್ಚಿ ಮಾತನಾಡೋರು, ಇನ್ನೊಬ್ಬರು ಚುಚ್ಚಿ ಮಾತನಾಡೋರು, ಒಬ್ಬರು ತಿಳಿದು ಬಾಳೋರು, ಇನ್ನೊಬ್ಬರು ತುಳಿದು ಬಾಳೋರು, ಇವರೆಲ್ಲರೂ ಇದ್ದಾಗಲೇ ಎಲ್ಲಿ ಹೇಗಿರಬೇಕು ಅನ್ನೋದು ತಿಳಿಯುತ್ತದೆ. ಅದಕ್ಕೆ ಹೇಳೋದು ಪುಸ್ತಕದ ಪಾಠಕ್ಕಿಂತ ಜೀವನದ ಕಲಿಸುವ ಪಾಠ ದೊಡ್ಡದು ಅಂತ. ಉರಿಯುವ ಬೆಂಕಿನೇ ಹೆಚ್ಚು ಹೊತ್ತು ಇರಲ್ಲ ಅಂದ ಮೇಲೆ ಉರಿದುಕೊಳ್ಳುವ ಜನ ಹೆಚ್ಚು ಜನ ಇರುತ್ತಾರೆ. ನಿಮ್ಮ ತಪ್ಪುಗಳು ನೀವು ಒಪ್ಪಿಕೊಂಡರೆ ನಿಮ್ಮ ನಿರೀಕ್ಷೆಗೂ ಮೀರಿದ ಗೌರವ ದೊರೆಯುತ್ತದೆ. ಪುಟ್ಟ ಹಣತೆ ಬಲುಶ್ರೇಷ್ಠ, ಏಕೆಂದರೆ ಅದು ಇನ್ನೊಬ್ಬರಿಗಾಗಿ ಉರಿಯುತ್ತದೆ ಹೊರತು ಇನ್ನೊಬ್ಬರನ್ನು ಕಂಡು ಉರಿಯುವುದಿಲ್ಲ. ಒಂದು ಬಾರಿ ಸುಳ್ಳು ಹೇಳಲು ಆರಂಭಿಸಿದರೆ ಅದಕ್ಕೆ ಕೊನೆಯೇ ಇರುವುದಿಲ್ಲ. ಒಂದು ಸುಳ್ಳನ್ನು ಮುಚ್ಚಲು ನೂರಾರು ಸುಳ್ಳುಗಳನ್ನು ಹೇಳಬೇಕಾಗುತ್ತದೆ. ಆದರೆ ಒಂದು ದಿನ ಕೆಟ್ಟ ಪರಿಸ್ಥಿತಿಗೆ ನಾವು ಸಿಕ್ಕಬೇಕಾಗುತ್ತದೆ. ಎಲ್ಲ ಇದೆ ಎಂದು ದುರಹಂಕಾರ ತೋರಬಾರದು. ಯಾಕೆಂದರೆ ರಾತ್ರಿ ಅರಳುವ ಹೂವಿಗೂ ಗೊತ್ತಿರುವುದಿಲ್ಲ ನಾಳೆ ದೇವಸ್ಥಾನಕ್ಕೆ ಹೋಗುತ್ತಾನೆ ಅಥವಾ ಸ್ಮಶಾನಕ್ಕೂ ಎಂದು. ನೂರು ಸುಳ್ಳು ಹೇಳಿ ನಂಬಿಸುವ ಪ್ರಯತ್ನ ಮಾಡೋದಕ್ಕಿಂತ ಒಂದು ನಿಜ ಹೇಳಿ ಕ್ಷಮಿಸಿ ಎಂದು ಹೇಳುವುದು ಬಹಳ ಉತ್ತಮ. ಮೌನದ ಹಿಂದಿರುವ ಮಾತನ್ನು, ನಗುವಿನ ಹಿಂದಿರುವ ನೋವನ್ನು, ಕೋಪದ ಹಿಂದಿರುವ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳುವರೇ ನಿಜವಾದ ಆತ್ಮೀಯರು. ಸ್ವಂತ ಅನುಭವದಿಂದ ಬಂದಿದ್ದ ಬುದ್ಧಿ ಯಾರು ಎಷ್ಟೇ ಹೇಳಿದರೂ ಬರಲ್ಲ ರೀ. ಕೋಪ ಅರ್ಥವಾದಷ್ಟು ಕಾಳಜಿ ಅರ್ಥವಾದರೆ ಯಾವ ಸಂಬಂಧಗಳಲ್ಲೂ ಬಿರುಕು ಮೂಡುವುದಿಲ್ಲ. ನಾಯಿಗೆ ಮೂರು ದಿನ ಊಟ ಹಾಕಿದರೆ ಮೂರು ವರ್ಷ ನೆನೆಸುತ್ತದೆ. ಆದರೆ ಮನುಷ್ಯನಿಗೆ ಮೂರು ವರ್ಷ ಊಟ ಹಾಕಿದರೂ ಮೂರು ದಿನಕ್ಕೆ ಮರೆತು ಹೋಗುತ್ತಾನೆ. ಸಿರಿವಂತನಿಗೆ ಭಯವೇ ದೇವರು, ಬಡವನಿಗೆ ದುಡಿಮೆಯೇ ದೇವರು, ಹಸಿದವನಿಗೆ ಅನ್ನವೇ ದೇವರು, ಹಸಿವಿಲ್ಲದವನಿಗೆ ಹಣವೇ ದೇವರು, ರೋಗಿಗೆ ಆರೋಗ್ಯವೇ ದೇವರು, ವೈದ್ಯನಿಗೆ ರೋಗಿಯೇ ದೇವರು. ಹಾಗಾದರೆ ದೇವರು ಯಾರಿಗೆ ದೇವರು? ಚಿಂತಕನಿಗೆ ನೆಮ್ಮದಿಯೇ ದೇವರು, ಹಂತಕನಿಗೆ ಗೌಪ್ಯವೇ ದೇವರು, ಭಕ್ತರಿಗೆ ಪೂಜೆಯೇ ದೇವರು, ಪೂಜಾರಿಗೆ ದಕ್ಷಿಣೆಯೇ ದೇವರು, ಭ್ರಷ್ಟನಿಗೆ ಲಂಚವೇ ದೇವರು, ನಿಷ್ಠಾವಂತನಿಗೆ ಕಾಯಕವೇ ದೇವರು. ಹಾಗಾದರೆ ದೇವರು ಯಾರಿಗೆ ದೇವರು? ಕೆಲಸ ಮಾಡೋದರಲ್ಲೇ ದೇವರನ್ನು ಕಾಣಬೇಕು ಹೊರತು ದೇವರನ್ನು ಕಾಣೋದು ಕೆಲಸವಾಗಬಾರದು. ಧನ್ಯವಾದಗಳು. ಈ ಸಂಚಿಕೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು. ಮತ್ತೆ ಮುಂದಿನ ಶನಿವಾರ ಭೇಟಿಯಾಗೋಣ.